TSR ಪ್ರಶಸ್ತಿ ಅಂತ ಒಂದು ದೊಡ್ಡ ಪ್ರಶಸ್ತಿವಾದಂಥ ಇತ್ತು, ಅದು ಕೂಡ ಕೊಟ್ಟಿರಲಿಲ್ಲ, ಅದು ಕೂಡ ಈಗಾಗಲೇ ಕ್ಲಿಯರ್ ಆಗಿದೆ. ಇನ್ನೊಂದು ಕನ್ನಡ ಮಾಧ್ಯಮದಲ್ಲಿ ಮೋರೆ ಅಲ್ಲ, ಮೋರೆ 5 ವರ್ಷದಿಂದ ಅದು ಕೂಡ ಹಂಗೆ ಇತ್ತು, ಅದಕ್ಕೂ ಕೂಡ ಈಗಾಗಲೇ ಅದಕ್ಕೊಂದು ವಾಪಸ್ ಅದಕ್ಕೆ ಜೀವವನ್ನು ಕೊಟ್ಟಿದ್ದೇವೆ. 7 ವರ್ಷದಿಂದ ಅಭಿವೃದ್ಧಿ ಪತ್ರಿಕಾ ಪರಿಷತ್ತು ಅದು ಕೂಡ ಇತ್ತು, ಪೆಂಡಿಂಗ್ ಇತ್ತು. 7 ವರ್ಷದಿಂದ ಪರಿಸರ ಪತ್ರಿಕೆಯ ಪರಿಷತ್ತು ಅದೊಂದು ಅವಾರ್ಡ್ ಪೆಂಡಿಂಗ್ ಇತ್ತು, ಅದು ಕೂಡ ಇವತ್ತು ಆಗಿದೆ. ಸೊ ರಘುರಾಮ್ ಶೆಟ್ಟಿ ಅವರ ಹೆಸರಿನಲ್ಲೂ ಕೂಡ ಈಗ ಒಂದು ಹೊಸ ಅವಾರ್ಡ್ ಮಾಡಬೇಕು ಅಂತ ಅದು ಕೂಡ ದೊಡ್ಡ ಇದನ್ನು ನಡೀತಾ ಇದೆ. ಫಿಲಮ್ಸ್ ಸಬ್ಸಿಡಿ ಅವಾರ್ಡ್ ಕೂಡ ಇದು ಪ್ರೋಸೆಸ್ ಕೂಡ ಈ ಸಂದರ್ಭದಲ್ಲಿ ಆಗ್ತಾ ಇದೆ. ಸೊ ಇವತ್ತು 2 ವರ್ಷದಿಂದ ನಾವೇನು ಅವಾರ್ಡನ್ನು ಕೊಡಬೇಕು ಅಂತ ನಿಂತಿತ್ತು, ಅದನ್ನು ಇವತ್ತು ಸ್ವಲ್ಪ ಪ್ರೈಸ್ ಕೂಡ ಇವತ್ತು ಎನ್ಹಾನ್ಸ್ ಮಾಡ್ದಂಗೆ ನಮಗೂ ಎಲ್ಲ ಗಗನ ಬೆಲೆಗಳೆಲ್ಲ ಗಗನಕ್ಕೆ ಹೋಗ್ತಾ ಇದೆ, ಆದಾಯ ಪಾತಾಳಕ್ಕೆ ಹೋಗ್ತಾ ಇದೆ. ಇದನ್ನು ಗಮನದಲ್ಲಿ ಇಟ್ಕೊಂಡು ಈ ಅವಾರ್ಡಲ್ಲೂ ಕೂಡ ಸ್ವಲ್ಪ ಜಾಸ್ತಿ ಮಾಡಬೇಕು ಅನ್ನೋದು ತೀರ್ಮಾನ ಸರ್ಕಾರ ಮಾಡಿ ಇವತ್ತು ಪ್ರಶಸ್ತಿಯನ್ನ ಮಾಡ್ತಾ ಇದೆ. ಒಂದು ಈ ಸಂದರ್ಭದಲ್ಲಿ ತಾವು ನಾನು ಕೇಳೋದಿಷ್ಟೇ, ಸ್ವಾತಂತ್ರ್ಯ ನಿಮ್ಗೆಲ್ಲರೂ ಕೂಡ ಇದೆ ಮಾಧ್ಯಮದಲ್ಲಿ, ಬೇಕಾದಷ್ಟು ಸರ್ಕಾರಗಳನ್ನ ಬದಲಾವಣೆ ಮಾಡೋಂಥ ಶಕ್ತಿ ಕೂಡ ನಾನು ನೋಡಿದ್ದೇನೆ, ಲೀಡರ್ಗಳನ್ನ ದೊಡ್ಡ ಲೀಡರ್ಗಳು ಮಾಡೋದನ್ನು ನೋಡಿದ್ದೇನೆ. ಐಶಾ ಅವ್ರು ಹೇಳ್ದಂಗೆ ಒಂದು ಫೇಕ್ ನ್ಯೂಸ್ ಇದೆಯಲ್ಲ, ಇದನ್ನ ನೀವು ಯಾವ ರೀತಿ ನಿಮ್ಮಲ್ಲೇ ನಿಯಂತ್ರಣ ಮಾಡ್ಕೊಳ್ತೀರೋ ನನಗೆ ಅರ್ಥ ಆಗ್ತಾ ಇಲ್ಲ. ಇದನ್ನ ನಾನು ನೋಡಿ ಈಗ ನಾನು ಲಾಸ್ಟ್ ಟೈಮ್ ಯಾವುದೋ ಒಂದು ನಿಮ್ಮ ಪ್ರಶಸ್ತಿ ಪ್ರದಾನಕ್ಕೆ ಹೋಗಿದ್ದೆ ನಾನು ಪ್ರೆಸ್ ಕ್ಲಬ್ನಲ್ಲಿ, ಆಗ ಒಂದು ಘೋಷಣೆ ಮಾಡಿದೆ, 1ನೇ ತಾರೀಕೇನೋ ಅಂತ ಕಾಣ್ತದೆ. ನನ್ನ ಮನೇಲಿ ನನ್ನ ಮಗಳೇ ಹೇಳ್ತಾ ಇದ್ದಾಳೆ, ಇದೆಲ್ಲ ನೋಡಿ ಮಾಧ್ಯಮದಲ್ಲಿ ಬೆಳಗ್ಗೆ ಸಾಯಂಕಾಲ ಅವರು ಟಿವಿನಲ್ಲಿ ನೋಡ್ತಿರ್ಲಿಲ್ಲ. ನಾನು ಈ ಇಡಿ ಕೇಸು ಈ ಜೈಲ್ಗೆ ಹೋದ್ಮೇಲೆ ದಿನ ನನ್ನ ಫ್ಯಾಮಿಲಿ ಮೆಂಬರ್ಸ್ ಸ್ವಲ್ಪ ಟಿವಿ ನೋಡೋಕೆ ಈಗ ಶುರು ಮಾಡ್ಬಿಟ್ಟಿದ್ದಾರೆ, ನಮ್ಕಿನ್ನ ಜಾಸ್ತಿ ಅವ್ರು ಅಪ್ಡೇಟ್ ಮಾಡ್ತಾರೆ. ನನ್ನ ಮಗಳು ಹೇಳ್ತಾರೆ, ಅಪ್ಪ ಈಗ ನಾವು ಏನಾದ್ರು ಮಾಡಿ ಒಂದು ಮೀಡಿಯಾ ಇನ್ಸ್ಟಿಟ್ಯೂಟ್ನ ನಾವು ಪ್ರಾರಂಭ ಮಾಡಬೇಕು, ಆಗ ಮಾತ್ರ ನಮಗೆ ಇದ್ರ ಏನು ಅನ್ನೋದು ನಮ್ಗೆ ಅರ್ಥ ಆಗ್ತದೆ ಅಂತೇಳಿ ಈ ವರ್ಷದಿಂದ ನಮ್ಮ ಇನ್ಸ್ಟಿಟ್ಯೂಟಲ್ಲಿ, ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಷನಲ್ಲಿ, ನಮ್ಮ ಕಾಲೇಜಲ್ಲಿ ನಾನು ಒಂದು ಮೀಡಿಯಾ ಮಾಸ್ ಕಮ್ಯುನಿಕೇಷನ್ಸು ಮತ್ತು ಮೀಡಿಯಾ ಇನ್ಸ್ಟಿಟ್ಯೂಟ್ನ ಪ್ರಾರಂಭ ಮಾಡಬೇಕು ಅಂತೇಳಿ. ಯಾಕೆಂದರೆ ಹೊಸ ಜನ್ರೇಷನ್ಗೆ ಇವತ್ತು ಬರ್ತಾ ಇರೋಂಥ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಇವತ್ತು ಬರ್ತಾ ಇರೋಂಥ ಸೋಷಿಯಲ್ ಮೀಡಿಯಾ, ಇವತ್ತು ಬರ್ತಾ ಇರೋಂಥ general media, print media, electronic media, ಇವೆಲ್ಲ ನೋಡಿದ್ರೆ ಭಾಳ ದೊಡ್ಡ ಸ್ಕೋಪು. ವಿತೌಟ್ ಮೀಡಿಯಾ ಇಲ್ಲದೆ ಯಾವ ಸೆಕ್ಷನ್ನು, ನಾನು ರಾಜಕಾರಣ ಸರ್ಕಾರ ಅಂತಲ್ಲ, ಪ್ರತಿಯೊಂದು ಸಾಮಾನ್ಯವಾಗಿ ಜನರ ಬದುಕಿನಲ್ಲಿ ಪ್ರತಿಯೊಂದು ಕೂಡ ಅಡ್ವರ್ಟೈಸ್ಮೆಂಟು ಇವತ್ತು ಏನಿದೆ, ಅಡ್ವರ್ಟೈಸ್ಮೆಂಟ್ ಇಲ್ಲದೆ ಏನು ನಾವು ಸಾಧನೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಕಮ್ಯುನಿಕೇಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಮೊದಲೊಂದು ಕಾಲ ಇತ್ತು, ಬರೀ ಒಂದು ಟಿವಿ ಇತ್ತು, ಆಕಾಶವಾಣಿ ಇತ್ತು, ಇದರಲ್ಲೇ ಇವತ್ತು ನಡ್ಕೊಂಡು ಬರ್ತಾ ಇತ್ತು. ಇವತ್ತು ಪರ್ಸೆಂಟೇಜು ಈಗ ನಾನು ಆ ಸರ್ಕಾರದ ಬಜೆಟ್ ನಾನು ನೋಡಿದ್ದೇನೆ, ಬೇರೆ ಸೆಂಟ್ರಲ್ ಗೌರ್ಮೆಂಟ್ ಬಜೆಟ್ ನೋಡಿದ್ದೇನೆ, ನಮ್ಮ ಸರ್ಕಾರದ ಬಜೆಟ್ಗಳು ನೋಡಿದ್ದೇವೆ. ಲೆಕ್ಕ ಹಾಕೊಂಡ್ರೆ ಅಜಗಜಾಂತರ ಇದೆ. ಒಂದೊಂದು ಸಾವಿರ ಪರ್ಸೆಂಟೇ ಡಿಫ್ರೆನ್ಸ್ ಇದೆ, 100% ಅಲ್ಲ ಡಿಫ್ರೆನ್ಸು, ಒಂದೊಂದು ಸಾವಿರ ಪರ್ಸೆಂಟೇನೆ ಡಿಫ್ರೆನ್ಸನ್ನು ನಾವು ಕಾಣ್ತಾ ಇದ್ದೇವೆ. ಸೊ ಇದು it is the need of the hour. ನಾವೇನು ಮಾಡೋಕ್ಕಾಗೋದಿಲ್ಲ, ಅವಶ್ಯಕತೆ ಇದೆ. ಸೊ ಅದರಿಂದ ನೀವು ಸ್ಟ್ರಾಂಗ್ ಆಗಿರಬೇಕು. ನೀವು ಸ್ಟ್ರಾಂಗ್ ಆಗಿದ್ರೆ ನಾವು ಸ್ಟ್ರಾಂಗ್ ಆಗಿರ್ತೀವಿ, ನಾವು ಸ್ಟ್ರಾಂಗ್ ಆಗಿದ್ರೆ ನೀವು ಸ್ಟ್ರಾಂಗ್ ಆಗಿರ್ತೀವಿ. ಅದರಿಂದ ಈ ಸಂದರ್ಭದಲ್ಲಿ ತಮ್ಮ ನಾನು ಕೇಳೋದಿಷ್ಟೇ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಾವು ಒಂದು ಉತ್ತಮವಾದಂಥ ಸರ್ಕಾರ ನಮ್ಗೆ ಗೊತ್ತಿದೆ. ನಾವು ಇದನ್ನ 5 ಗ್ಯಾರಂಟಿ ತೀರ್ಮಾನ ಮಾಡಿದಾಗ ನಾನು ಫೈನಾನ್ಷಿಯಲ್ ಸ್ಟ್ರಕ್ಚರ್ ಏನದು ನಮ್ಗೆ ಅರಿವಿದೆ. ಬಟ್ ಇವತ್ತು ಜನದ ಬೆಲೆ ಏರಿಕೆ ಗಗನಕ್ಕೆ ಹೋಗ್ತಾ ಇದೆ ಅಂತ ಹೇಳಿದಾಗ ಹೆಂಗೆ ಕಾಮನ್ ಮ್ಯಾನ್ ಇವತ್ತು ಸರ್ಕಾರ ಸಂಸಾರಗಳನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ದೃಷ್ಟಿಯಿಂದ ನಾವೊಂದು ದಟ್ಟ ತೀರ್ಮಾನ ಮಾಡಿ 56,000 ಕೋಟಿ ರೂಪಾಯಿಗೆ ಎಷ್ಟೋ ಜನ ಆಡ್ಕೊಂಡ್ರು, ಏನು ಹೆಣ್ಮಕ್ಳಿಗೆಲ್ಲ ಫ್ರೀಯಾಗಿ ಕಳಿಸ್ಬಿಟ್ರಿ, ಕೆಲವರೆಲ್ಲ ಬೇಕಾದ ಟೀಕೆ ಎಲ್ಲ ಮಾಡಿದ್ರು. ನಾನು ಅದನ್ನೆಲ್ಲ ಚರ್ಚೆ ಮಾಡೋಕೆ ಹೋಗೋದಿಲ್ಲ. ಇವತ್ತು ಆರ್ಥಿಕವಾಗಿ ಅವ್ರಿಗೊಂದು ಏನೋ ಒಂದು ಸ್ವಾಭಿಮಾನದ ಬದುಕಿನಲ್ಲಿ ಹೆಣ್ಣು ಕುಟುಂಬದ ಕಣ್ಣು, ಹೆಣ್ಣು ಫಸ್ಟ್ ಶಕ್ತಿ ಕೊಟ್ಟರೆ ಆ ಕುಟುಂಬ ಚೆನ್ನಾಗಿರ್ತದೆ ಅನ್ನೋ ದೃಷ್ಟಿಯಿಂದ ಸ್ವಲ್ಪ ಹೆಣ್ಮಕ್ಳ ಬಗ್ಗೆ ಹೆಚ್ಚಿಗೆ ನಾವು ಒತ್ತನ್ನು ಕೊಟ್ಟು ಇವತ್ತು ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಇವೆಲ್ಲ ಒಂದು 3-4 ಇಂಪಾರ್ಟೆಂಟು ಹೆಣ್ಮಕ್ಳಿಗೆ ಸ್ವಲ್ಪ ಪೂರಕವಾಗಿ ಶಕ್ತಿ ಸಿಗೋ ರೀತಿಯಲ್ಲಿ ವಿದ್ಯುತ್ ಶಕ್ತಿ ವಿಚಾರ ಇರ್ಬೋದು, ಎಲ್ಲ ಕೂಡ ಸಂಸಾರ ನಡೀಲಿಕ್ಕೆ ಒಂದು ಅವಕಾಶ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ದೊಡ್ಡ ಐತಿಹಾಸಿಕ ತೀರ್ಮಾನ ನಾವು ಮಾಡ್ಕೊಂಡು ಬಂದು. ನಮ್ಮ ಮೇಲೆ ಟೀಕೆ ಮಾಡ್ತಾ ಇದ್ರು, ವಿರೋಧ ಪಾರ್ಟಿಯು ಟೀಕೆ ಮಾಡ್ತಾ ಇದ್ರು, ಬಿಜೆಪಿಯು ಟೀಕೆ ಮಾಡ್ತಾ ಇದ್ರು. ನಮ್ಗಿನ್ನ ಮುಂಚಿತವಾಗಿ ಅವರು ಕೂಡ ಶುರು ಮಾಡ್ಬಿಟ್ರು ಮಧ್ಯಪ್ರದೇಶ ಎಲೆಕ್ಷನ್ ಬಂದ ತಕ್ಷಣ. ಹಂಗೆ we have set a standard of this, ಯಾವ ರೀತಿ ಸೋಷಿಯಲ್ ಸೆಕ್ಯೂರಿಟಿನ ಸಹಾಯ ಮಾಡಬೇಕು ಅಂತ ಹೊರಟಿದ್ದೇವೆ. ಹಂಗೆ ಜನರ ಬದುಕಿಗೆ ಸರ್ಕಾರ ಸಹಾಯವನ್ನ ಮಾಡಬೇಕಾಗ್ತದೆ. ನೀವು ಕೂಡ ಕರ್ನಾಟಕದ ಸ್ವಾಭಿಮಾನಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಇವತ್ತು ಬೆಂಗಳೂರು ಒಂದು ವಿಶೇಷವಾದಂಥ ಶಕ್ತಿ ಇವತ್ತು ಬೆಂಗಳೂರಿಗೆ, ಕರ್ನಾಟಕ ರಾಜ್ಯಕ್ಕಿದೆ. The quality of education, the quality of human resources, ಇಲ್ಲಿರುವಂಥ ಇಂಜಿನಿಯರ್ಸು, ಇಲ್ಲಿರುವಂಥ ಡಾಕ್ಟರ್ಸು, ನಮ್ಮಲ್ಲಿರುವಂಥ ಎಲ್ಲ ಥರದಲ್ಲೂ ಏನು ಒಂದು ಉತ್ತಮವಾಗಿದೆ, ಬಹುಶಃ ಎಲ್ಲೂ ಕೂಡ ಇಲ್ಲ ಅಂಥದ್ದು. ಮಾಧ್ಯಮದಲ್ಲೂ ಕೂಡ ತಾವು ನೀವೇನು ಯಾರು ಬಾಂಬೆಲಿರುವಂಥ ಇವ್ರಿಗೆ TV anchors ಇರ್ಬೋದು, ಅಲ್ಲಿರುವಂಥ ಮೀಡಿಯಾ ಆಗಿರ್ಬೋದು, ಡೆಲ್ಲಿರುವಂಥ ಮೀಡಿಯಾಗೆ ಯಾರು ಕಡಿಮೆ ಏನಿಲ್ಲ. ಬಟ್ ಏನಪ್ಪ ಅಂದರೆ head quarters, financial capital, political head ಕ್ವಾರ್ಟರ್ಸಲ್ಲಿ ಕೆಲವರೆಲ್ಲ ಬದುಕ್ತಾ ಇದ್ದಾರೆ. ಸೊ ಹಂಗೆ ನಿಮ್ಮಲ್ಲೂ ಕೂಡ ಇವತ್ತು ಒಂದು ದೊಡ್ಡ ಶಕ್ತಿ ಇದೆ, ನಿಮ್ಮಲ್ಲೂ ಕೂಡ ಯಾರಿಗೇನು ಕಡಿಮೆ ಇಲ್ಲ.
ನಾನು ವಿಶೇಷವಾಗಿ ಇವತ್ತು ಏನು ಗ್ರಾಮೀಣ ಪ್ರದೇಶದಿಂದ ಬಂದಂಥ ಎಲ್ಲ ಮಾಧ್ಯಮ ಸ್ನೇಹಿತರುಗಳಿಗೆ, ಅವರಲ್ಲೂ ಕೂಡ ಅವ್ರದ್ದೇ ಆದಂಥ ಒಂದು ಟ್ಯಾಲೆಂಟ್ ಇದೆ. ನಾವೇನೋ ಒಬ್ಬನ ಕೈಲಿ ಆಗೋದಿಲ್ಲ, ಇವನು ಹಳ್ಳಿಲಿದ್ದಾನೆ, ಇವನ್ ಕೈಲಿ ನಡ್ಸೋಕ್ಕಾಗೋದಿಲ್ಲ ಅಂತಿಲ್ಲ. ಈಗ ಮೇಡಮ್ ಮೀಡಿಯಾ ಕೂಡ ಈಗ ಡಿವಿಷನ್ ಆಗೋಗ್ಬಿಟ್ಟಿದೆ. ಎಲ್ಲ ಒಂದೊಂದು ಡಿಸ್ಟಿಕ್ಕಿಗೆ, ಒಂದೊಂದು ರೀಜನ್ಗೆ ಎಲ್ಲ ಕೂಡ ಹೊಸ ಹೊಸ ಪೇಪರ್ಗಳು, ಟಿವಿಗಳು ಎಲ್ಲ ಕೂಡ ಇವತ್ತು ಬರ್ತಾ ಇದೆ. ಮತ್ತು ಈ ನ್ಯಾಷನಲ್ ಸ್ಟೇಟ್ ಲೆವೆಲ್ ಟಿವಿಗಳು ಕೂಡ, ಇದು ಪೇಪರ್ಗಳು ಕೂಡ ಈಗೆಲ್ಲ ಡಿವಿಷನ್ ಪ್ರಿಂಟ್ ಕೂಡ ಇವತ್ತು ಡಿವಿಷನ್ ಆಗೋಗ್ಬಿಟ್ಟಿದೆ. ಸೊ ಅದರಿಂದ ಎಲ್ಲರೂ ಕೂಡ ಇಡೀ ಸ್ಟೇಟಲ್ಲೇ ಒಂದು ದೊಡ್ಡ ಸ್ಕೋಪ್, ಯಾರು ಬೇಕಾದ್ರೂ ಯಾವ ಮಟ್ಟಕ್ಕಾದ್ರೂ ಬೆಳಿಲಿಕ್ಕೆ. ಈ ರಾಜಕಾರಣಿಗಳು ನಾವ್ ಹೆಂಗ್ ಹಳ್ಳಿಯಿಂದ ಬಂದು ಬೆಂಗಳೂರಲ್ಲಿ ರಾಜಕಾರಣ ಮಾಡ್ತೀವಿ, ಹಂಗೆ ನೀವು ಕೂಡ ಬಂದು ಎಲ್ಲಿ ಬೇಕಾದ್ರೂ ನಿಮ್ಮ ವೃತ್ತಿಯನ್ನ ಬೆಳೆಸ್ಕೊಂಡು ನಾಯಕರಾಗ್ಲಿಕ್ಕೆ ಒಂದು ಅವಕಾಶ ಇದೆ. ಸೊ ಹಂಗೆ ನಮ್ಮ ಸರ್ಕಾರ ಕೂಡ ಈ ಪ್ರಧಾನ ಇದಕ್ಕೆ ಎಷ್ಟು ಶಕ್ತಿ ಯಾಕೆ ನಾವು ಕೊಡ್ತಾ ಇದ್ದೀವಿ ಅಂತಂದ್ರೆ, a leader is one create leaders, not followers. ಹಂಗೆ ನಿಮ್ಮಲ್ಲೂ ಕೂಡ ದೊಡ್ಡ ನಾಯಕತ್ವ ಗುಣವನ್ನ ಬೆಳೆಸ್ಕೊಳ್ಬೇಕು ಅಂತ ಹೇಳಿ ಬಹಳ ಹಿರಿಯರಿಗೆಲ್ಲ ಇವತ್ತು ಪ್ರಶಸ್ತಿಯನ್ನ ಕೊಡ್ಲಿಕ್ಕೆ ತಾವೆಲ್ಲ ಆಯ್ಕೆ ಮಾಡಿದ್ದೀರಿ. ತಾವು ಅನೇಕ ಅವರ ಸ್ನೇಹಿತರುಗಳೆಲ್ಲ ಕೂಡ ಬಂದು ಆಶೀರ್ವಾದ ಮಾಡಲಿಕ್ಕೆ ಅನೇಕ ಹಿರಿಯ ಸ್ನೇಹಿತರುಗಳೆಲ್ಲ ಕೂಡ ತಾವೆಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಶುಭವಾಗಲಿ ಅಂತ ಹಾರೈಸಿ.